ಸರ್, ದರ್ಶನ್ ಅವರ ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಆರೋಪಿಯಾಗಿದ್ದಾರೆ, ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಈ ಇನ್ಸಿಡೆಂಟ್ 9 ದಿನ ಆಯಿತು ಸರ್, ಇದೆಲ್ಲವೂ ಕೂಡ ನಿತ್ಯ ನೀವು ಕೂಡ ಟಿವಿಯಲ್ಲಿ ಗಮನಿಸ್ತಾ ಇರ್ತೀರಾ, ಏನು ಹೇಳ್ತೀರಾ ಸರ್?
ಇದು ತನಿಖೆ ಹಂತದಲ್ಲಿರಬೇಕಾದ್ರೆ ಈಗ ನಾವು ಯಾರು ತಪ್ಪಿಸ್ರು ಅಂತ ಹೇಳೋಕ್ಕಾಗಲ್ಲಮ್ಮ.
ಆಗಲ್ಲ. ಓಕೆ ಸರ್, ಈಗ ನೀವು ಕಂಡಂತೆ ದರ್ಶನ್ ಅವರು ಹೇಗೆ chingari ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ, ಆ ಟೈಮಲ್ಲಿ ಹೇಗಿರ್ತಾ ಇದ್ರು? ಈಗ ಬೇರೆ ಬೇರೆ ಪ್ರೊಡ್ಯೂಸರು ಎಲ್ಲ ಹೇಳೋ ಪ್ರಕಾರ ಒಂದಷ್ಟು ಕಿರಿಕಿಳ ಮಾಡ್ತಾ ಇದ್ರು ಅಂತ ಹೇಳ್ತಾರೆ, ನೀವು ಕಂಡಂತೆ ಹೇಗಿರ್ತಿದ್ರು ಸರ್?
ನನ್ನ ಸಿನಿಮಾ 12 ಇಯರ್ಸ್ ಬ್ಯಾಕ್ ಅಲ್ವ, ಅವಾಗ ಏನು ಈ ಥರ ಏನು ಇರಲಿಲ್ಲ.
ಹ್ಮ್ ಹ್ಮ್
ಈಗಲೂ ನಾನು ಮೀಡ್ಯಾದಲ್ಲಿ ನೋಡಿ ತಿಳ್ಕೊತಾ ಇದ್ದೀನಿ, ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತ.
ಹ್ಮ್
ಬಟ್ ನನ್ನ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ ಈ ಥರ ಬೆಳವಣಿಗೆ ಇರಲಿಲ್ಲ.
ಹ್ಮ್
ಶೂಟಿಂಗ್ ಟೈಮೆಲ್ಲ ಕರೆಕ್ಟಾಗಿ ಬರ್ತಾಯಿದ್ರು, ಹೋಗ್ತಾಯಿದ್ರು.
ಹ್ಮ್.
ಆ ಥರ ನನಗೇನು ಶೂಟಿಂಗ್ ಟೈಮಲ್ಲಿ ತೊಂದರೆ ಅಂತೂ ಆಗಿಲ್ಲ.
ಓಕೆ ಸರ್, ಅಂದರೆ ನಿಮ್ಮ ಮಗ ಎಲ್ಲೋ ಹೇಳ್ತಾ ಇದ್ರು, ಕೇಳ್ತಾ ಇದ್ದೆ ನಾನು, ಅಂದರೆ ಸ್ವಲ್ಪ ಮುನಿಸಿತ್ತು ನಿಮಗೂ ಅವ್ರಿಗೂ ಯಾವುದೋ ವಿಚಾರಕ್ಕೆ, ಯಾರೋ ಹೇಳಿದ ಮಾತನ್ನ ಸ್ವಲ್ಪ ಹಿತ್ತಾಳೆ ಕಿವಿ ಥರ ಕೇಳ್ಬಿಡ್ತಾರೆ, ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ. ಏನು ಸರ್ ನಿಮ್ಮ ಮತ್ತು ಅವ್ರ ನಡುವಿನ ಅಂತರಕ್ಕೆ ಕಾರಣ ಏನು ಅಂತ ಹೇಳಿ?
ಆ್ಯಕ್ಚುಲಿ ಸಿನಿಮಾ ಕಂಪ್ಲೀಟ್ ಆಯಿತು. ಸಿನಿಮಾ ರಿಲೀಸಿಂಗ್ ಟೈಮ್ನಲ್ಲಿ ಪಬ್ಲಿಸಿಟಿ ಚೆನ್ನಾಗೇ ಇತ್ತು. ಬಟ್ ಅವ್ರ ಮನಸ್ಸಿಗೆ ಯಾರು ಹೇಳಿದ್ರೋ ಏನೋ ಗೊತ್ತಿಲ್ಲ, ಇನ್ನೂ ಪಬ್ಲಿಸಿಟಿ ಆಗಬೇಕಾಗಿತ್ತು ಹಾಗೆ ಹೀಗೆ ಅಂತ. ಆದರೂ ನಾನು ಹೇಳಿದೆ, ನಾನು ದರ್ಶನಪ್ಪ ಪಿಕ್ಚರ್ ಹೀರೋ, ಪಬ್ಲಿಸಿಟಿ ಬೇಕಾ ಅಂತ.
ಹ್ಮ್ ಹ್ಮ್
ಇಲ್ಲ, ಪಬ್ಲಿಸಿಟಿ ಕೊರತೆ ಇದೆ ಅಂದ್ಬಿಟ್ಟು ಸ್ವಲ್ಪ ಮಾತುಕತೆ ನಡೆಯಿತು ಅಷ್ಟೇ.
ಹ್ಮ್
ನೀನು ದೊಡ್ಡ ಜಗಳ ಏನಾಗಲಿಲ್ಲ ಆ ವಿಷಯದಲ್ಲಿ.
ಹ್ಮ್
ಆಯಿತು, ಹೌದು, ಅವರು ಹೀಗೆ ಆ ಮನುಷ್ಯ ದುಡುಕಿನ ಸ್ವಭಾವ, ಕೋಪಿಷ್ಟ, ಇದು ಇವತ್ತು ನೋಡ್ತಾ ಇದ್ದೀರಲ್ಲ ಇಲ್ಲಿವರೆಗೂ ತೊಗೊಂಬಂದಿರೋದು, ಆ ಕೋಪನೇ ಇಲ್ಲಿವರೆಗೂ ತಂದಿರೋದು.
ಹ್ಮ್ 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 ಹ್ಮ್. ಓಕೆ.
ಆ ಟೈಮಲ್ಲಿ ನಮಗೂ ಅವ್ರಿಗೂ ಸ್ವಲ್ಪ ಮಾತುಕತೆ ಆಯಿತು ಅಷ್ಟೇ.
ಹ್ಮ್
ನಮ್ಮ ಅಂದರೆ ತುಂಬ ಏನೋ ದೊಡ್ಡ ಇಶ್ಯೂ ಏನೂ ಆಗಿಲ್ಲ.
ಹ್ಮ್. ಸರ್, ಹೇಗಿರ್ತಿದ್ರು ಸರ್? ಈ ಕೆಲವರೆಲ್ಲ ಈಗ ಒಬ್ಬೊಬ್ಬರು ಈಗ ಮನಸ್ಸು ಮಾಡ್ತಾ ಇದ್ದಾರೆ, ಧೈರ್ಯ ಮಾಡ್ತಿದ್ದಾರೆ ಮಾತಾಡೋಕ್ಕೆ. ಸೆಟ್ಟಲ್ಲಿ ಹೇಗಿರ್ತಿದ್ರು, ಅಥವಾ ಇನ್ನೊಂದು ಯಾವುದೋ ಕರಿಯ ಸಿನಿಮಾದೆಲ್ಲ ರೀಲ್ನೇ ಸುಟ್ಟಾಕ್ಬಿಡಿ ಅಂತ ಹೇಳ್ಬಿಟ್ಟು ಆ ಲೆವೆಲ್ಗೆ ಜಗಳ ಎಲ್ಲ ಆಗಿತ್ತು ಅಂತ ಹೇಳ್ತಾರೆ. ನೀವು ಕಂಡಂತೆ ಸೆಟ್ಟಲ್ಲೆಲ್ಲ ಹೇಗಿರ್ತಿದ್ರು ಅಂತ ಹೇಳಿ, ಕೆಲಸ ಅಂತ ಬಂದಾಗ ರಾಕ್ಷಸ ಅಂತ ಕೇಳಿದೀವಿ, ಅದನ್ನು ಹೊರತುಪಡಿಸಿ ಕೋಪ ಈ ಥರ ಕೃತ್ಯಗಳು ಆವಾಗ್ಲಿಂದನೇ ಇತ್ತ ಹೇಗೆ ಅಂತ ಹೇಳಿ?
ಇಲ್ಲ, ನಮ್ಮ ಸೆಟ್ಟಲ್ಲಿ ಚೆನ್ನಾಗೇ ಇದ್ದರು.
ಹ್ಮ್
5:30 ಆದರೆ ಮಾಮೂಲಿ ಒಂದು ಡೈಲಾಗ್ಸ್ ಹೊಡೆಯೋರು.
ಹ್ಮ್
ಇವು ಡ್ಯಾಡಿ ಅಂತ ಕರೆಯೋರು ನನಗೆ. ಡ್ಯಾಡಿ ಕಣ್ಣು ಕಾಣಿಸಲ್ಲ, 5:30 ಆಗ್ಬಿಟ್ರೆ ಯಾಕೋ ಕ್ಯಾಮ್ರಾನೇ ಕಾಣಿಸಲ್ಲ ಅಂತ ಹೇಳ್ತೆ.
ಹ್ಮ್
ಇಲ್ಲ ಪರವಾಗಿಲ್ಲ ಮಾಡಪ್ಪ ಗೊತ್ತು ಅಂತ ಹೇಳಿ ನಾವು ನೈಸಾಗೆ ಆ ಥರ ಹ್ಯಾಂಡ್ಲ್ ಮಾಡ್ತಿದ್ದೋ.
ಹ್ಮ್ ಹ್ಮ್
ಪರವಾಗಿಲ್ಲ ಮಾಡಪ್ಪ, ಪರವಾಗಿಲ್ಲ, ಕಾಣಿಸಿಲ್ಲ ಅಂದ್ರೆ ನಿನಗೆ ಕಾಣಿಸಿಲ್ಲ ಅಂದ್ರೆ ಅವ್ರು ನಿನಗೆ ಕಾಣಿಸುತ್ತಲ್ಲ ಸಾಕು ಮಾಡು ಅಂತಿದ್ದು.
ಹ್ಮ್. ಓಕೆ.
ಮಾಡ್ತಾಯಿದ್ರು, 6, 6:30ವರೆಗೂ ಮಾಡ್ತಾಯಿದ್ರು.
ಹಾಂ ಹಾಂ.
ಅದೇ ನೀವು ಹೇಳ್ದಂಗೆ ಅಂದರೆ ತುಂಬ ಯೋಚನೆ ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದು ಯೋಚನೆ ಮಾಡ್ತಾಯಿರಲಿಲ್ಲ.
ಹ್ಮ್. ಹ್ಮ್.
ಯಾರೇ ಏನು ಹೇಳಿದ್ರು ನಂಬ್ತಿದ್ರು.
ಹ್ಮ್.
ಅದು ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಆಗಿದೆ ಅಷ್ಟೇ.
ಓಕೆ. ಈಗಲೂ ಅಷ್ಟೇ ಒಂದು ಸ್ವಲ್ಪ ಯೋಚನೆ ಮಾಡಬಹುದಿತ್ತು. ಪವಿತ್ರ ಗೌಡ ಅಥವಾ ಪವನ್ ಅನ್ನೋ ಅಂತ ಹೇಳುವ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ನಾನು ಈ ಥರ ದುಡುಕಬಾರ್ದು ಅಂತ ಆಗಿದ್ರೆ ಇವತ್ತು ಇಷ್ಟು ದೊಡ್ಡ ಮಟ್ಟ ಸುದ್ದಿ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತೆ ಸರ್. ಸ್ವಲ್ಪ ಯೋಚನೆ ಮಾಡಿದ್ರೆ ಒಂದು ಎರಡು ಜೀವಗಳು ಹೋದ್ವಿ ಈ ಒಂದು ವಿಚಾರದಿಂದ.
ಹೌದು, ಯೋಚನೆ ಮಾಡ್ಬೇಕು. ಆಮೇಲೆ ಪವಿತ್ರ ಗೌಡಂದು ಒಂದು ಹೆಣ್ಣಲ್ವಾ, ಅವನ್ನ ಕರ್ಕೊಂಬಂದು ಅವ್ನಿಗೆ ಈ ಅಮ್ಮನೇ ಒಂದು ಕಂಪ್ಲೇಂಟ್ ಕೊಡ್ಬೋದಾಯಿತು ಪವಿತ್ರ ಗೌಡ.
ಹಾಂ. ಹಾಂ.
ದರ್ಶನ್ ಅವರು ತರೋ ಅವಶ್ಯಕತೆ ಇರಲಿಲ್ಲ ಇದು.
ಹ್ಮ್.
ಅವ್ರಿಗೇನು ಗೊತ್ತಿಲ್ವಾ? ಕೈನಲ್ಲಿ ಮೊಬೈಲ್ ಇಲ್ವಾ?
ಹೌದು.
ಇವಾಗ ಏನು ಅಲ್ಲೇ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತೇನಿಲ್ಲ, ಆನ್ಲೈನಲ್ಲಿ ಎಲ್ಲ ಕಂಪ್ಲೇಂಟ್ ಕೊಡ್ಬೋದಾಯಿತು, ಸೈಬರ್ ಕ್ರೈಮ್ ಕೊಡ್ಬೋದಾಯಿತು.
ಹ್ಮ್. ಹ್ಮ್.
ಈ ಥರ ನೋಡಿ ಸರ್, ನನ್ನ ಥರ ಈ ಥರ ನನ್ನ ಮೊಬೈಲ್ಗೆ ಈ ಥರ ಎಲ್ಲ ಇವನು ಮೆಸೇಜ್ ಕಳಿಸ್ತಾ ಇದ್ದಾನೆ, ಸ್ವಲ್ಪ ಆ್ಯಕ್ಷನ್ ತೊಗೊಳ್ಳಿ ಅಂತ ಹೇಳ್ಬೋದಾಯಿತು.
ಹ್ಮ್.
ಇವಾಗ ಇದು ನಾವು ಇದ್ದಿದ್ದು ಕರ್ನಾಟಕದಲ್ಲಿ, ಚಿತ್ರದುರ್ಗ ಇರೋದು ಕರ್ನಾಟಕದಲ್ಲಿ ಅಲ್ವಾ?
ಹ್ಮ್. ಹೌದು. ಹೌದು.
ಅವನೆಲ್ಲ ಬಾಂಬೆ ಡೆಲ್ಲಿಯಿಂದ ಏನು ಕಳಿಸ್ತಾ ಇರಲಿಲ್ಲ.
ಹ್ಮ್.
ಇವರು ಆ ಕೆಲಸ ಮಾಡ್ಬೋದಾಯಿತು.
ಹ್ಮ್.
ಈ ಪವಿತ್ರ ಗೌಡ ಇದನ್ನು ತೊಗೊಂಡು ದರ್ಶನ್ಗೆ ಹೇಳಿ ಇಷ್ಟೆಲ್ಲ ರಾಡಿ ಮಾಡೋ ಅಂಥ ಅವಶ್ಯಕತೆ ಇರಲಿಲ್ಲ.
ಹ್ಮ್. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.